ಮೋದಿ ಸಂಪುಟ ಸೇರುವ 63 ಸಚಿವರ ಪಟ್ಟಿ TV9ಗೆ ಲಭ್ಯವಾಗಿದೆ. ಇವತ್ತು ಮೋದಿ ಜೊತೆ 63 ಜನ ಸಚಿವರಾಗಿ ಪ್ರಮಾಣವಚನ ಸ್ವೀಕಾರ ಮಾಡಲಿದ್ದಾರೆ. ಆ 63 ಜನರ ಪಟ್ಟಿ TV9ಗೆ ಲಭ್ಯವಾಗಿದೆ. ಕರ್ನಾಟಕದಿಂದ ನಿರ್ಮಲಾ, ಪ್ರಹ್ಲಾದ್ ಜೋಶಿ, HDK, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣಗೆ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅಮಿತ್ ಶಾ, ರಾಜನಾಥ್ ಸಿಂಗ್, ಪಿಯೂಷ್ ಗೋಯಲ್, ಧರ್ಮೇಂದ್ರ ಪ್ರಧಾನ್, S.ಜೈಶಂಕರ್, ಗಿರಿರಾಜ್ ಸಿಂಗ್, ಮನೋಹರ್ ಲಾಲ್ ಖಟ್ಟರ್, ಜಿತಿನ್. TV9ಗೆ ಒಟ್ಟು 63 ಜನ ಸಂಸದರೇನಿದ್ದಾರೆ ಅವರು ಇವತ್ತು ಮೋದಿಯವರ ಸಚಿವ ಸಂಪುಟಕ್ಕೆ ಸೇರ್ಪಡೆಯಾಗ್ತಾ ಇದ್ದಾರೆ. ಆ ಒಂದು ಪಟ್ಟಿ TV9ಗೆ ಲಭ್ಯವಾಗಿದೆ. ಪ್ರಮುಖವಾಗಿ ಕರ್ನಾಟಕದಿಂದ ನಿರ್ಮಲಾ ಸೀತಾರಾಮನ್, ಶೋಭಾ ಕರಂದ್ಲಾಜೆ ಅವರಿಗೆ ರಾಜ್ಯ ದರ್ಜೆ ಖಾತೆ ನೀಡುವಂತಹ ಸಾಧ್ಯತೆ ಇರುವಂಥದ್ದು. ಹಾಗೆಯೇ ವಿ ಸೋಮಣ್ಣ ಇವರಿಗೂ ಕೂಡ ರಾಜ್ಯ ದರ್ಜೆ ಖಾತೆಯನ್ನು ನೀಡುವಂತಹ ಸಾಧ್ಯತೆ ಇದೆ. ಪ್ರಹ್ಲಾದ್ ಜೋಶಿ ಸಂಪುಟ ದರ್ಜೆ ನೀಡುವಂತಹ ಸಾಧ್ಯತೆ ಇರುವಂಥದ್ದು. ಈ ಹಿಂದೆ ಕೂಡ ಅವರು ಕೇಂದ್ರ ಸಚಿವರಾಗಿದ್ದಂಥವರು. ಹಾಗೆ HD Kumaraswamy ಸಂಪುಟ ದರ್ಜೆ ನೀಡುವಂತಹ ಸಾಧ್ಯತೆ ಇದೆ. ಮಾಜಿ ಮುಖ್ಯಮಂತ್ರಿಗಳು. ನಿರ್ಮಲಾ ಸೀತಾರಾಮನ್ ಹಣಕಾಸು ಸಚಿವರಾಗಿ ಈಗಾಗಲೇ ಸೇವೆಯನ್ನು ಸಲ್ಲಿಸಿದಂಥವರು, ಸಾಕಷ್ಟು ಅನುಭವ ಇದೆ. ಶೋಭಾ ಕರಂದ್ಲಾಜೆ ಇವರು ಕೂಡ ಕಳೆದ ಬಾರಿ ರಾಜ್ಯ ದರ್ಜೆ ಖಾತೆಯಲ್ಲಿದ್ದಂಥವರು, ಅವ್ರಿಗೂ ಕೂಡ ಈ ಬಾರಿ ಮತ್ತೆ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ವಿ ಸೋಮಣ್ಣ ರಾಜ್ಯ ದರ್ಜೆ ಖಾತೆ ನೀಡುವಂತಹ ಸಾಧ್ಯತೆ ಇರುವಂಥದ್ದು. ಪ್ರಹ್ಲಾದ್ ಜೋಶಿ ಸಂಪುಟ ದರ್ಜೆ ನೀಡುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 5 ಸಂಸದರಿಗೆ ಸಚಿವ ಸಂಪುಟ ಸೇರುವಂತಹ ಸಾಧ್ಯತೆ ಇರುವಂತದ್ದು ಕರ್ನಾಟಕದಿಂದ. ಮೋದಿ ಪ್ರಮಾಣ ವಚನಕ್ಕೆ 3 ಗಂಟೆ ಬಾಕಿ ಇದೆ. ಸಂಜೆ 7:15ಕ್ಕೆ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ಕೇವಲ 3 ಗಂಟೆ ಮಾತ್ರ ಬಾಕಿ ಇದೆ. ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಲಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮ ನಡೆಯುತ್ತೆ. ನರೇಂದ್ರ ಮೋದಿ ಪಟ್ಟಾಭಿಷೇಕ ಮಹೋತ್ಸವದ ಸಂಭ್ರಮ ರಾಷ್ಟ್ರ ರಾಜಧಾನಿ ದೆಹಲಿಯ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸಂಭ್ರಮ ಹೆಚ್ಚಾಗಿದೆ. ನರೇಂದ್ರ ಮೋದಿಗೆ ಶುಭ ಕೋರಿ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಇಡೀ ದೆಹಲಿಯಾದ್ಯಂತ ರಾರಾಜಿಸ್ತಾ ಇದೆ. ಭಾರತದಾದ್ಯಂತ ಬಿಜೆಪಿ ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ವಿಶೇಷವಾಗಿ ಪೂಜೆಗಳನ್ನ ಸಲ್ಲಿಸುವಂಥದ್ದು, ತಮ್ಮದೇ ರೀತಿಯಾದಂತಹ ವಿಭಿನ್ನವಾಗಿ ಶುಭ ಕೋರುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಮೋದಿ ಪ್ರಮಾಣ ವಚನಕ್ಕೆ 3 ಗಂಟೆ ಬಾಕಿ ಇದೆ. ಸಂಜೆ 7:15ಕ್ಕೆ ಮೋದಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅಧಿಕಾರವನ್ನ ಸ್ವೀಕಾರ ಮಾಡಲಿದ್ದಾರೆ. ಈಗಾಗಲೇ ಹಕ್ಕು ಮಂಡನೆ ಸಲ್ಲಿಸಲಾಗಿರುವಂಥದ್ದು. ಇವತ್ತು 7:15ಕ್ಕೆ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಕೂಡ ಈಗಾಗಲೇ ಆಗಿದೆ. ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣವಚನ ಕಾರ್ಯಕ್ರಮ ನಡೆಯುತ್ತೆ. ನರೇಂದ್ರ ಮೋದಿ ಪಟ್ಟಾಭಿಷೇಕ ಮಹೋತ್ಸವದ ಸಂಭ್ರಮ.
ಇನ್ನು ರಾಷ್ಟ್ರ ರಾಜಧಾನಿ ದೆಹಲಿಯ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸಂಭ್ರಮ ಕಳೆಗಟ್ಟಿರುವಂಥದ್ದನ್ನು ಕೂಡ ಗಮನಿಸಬಹುದಾಗುತ್ತೆ. ನರೇಂದ್ರ ಮೋದಿಗೆ ಶುಭ ಕೋರಿ ಫ್ಲೆಕ್ಸ್ಗಳು, ಬ್ಯಾನರ್ಗಳು ಎಲ್ಲವೂ ಕೂಡ ದೆಹಲಿಯಾದ್ಯಂತ ರಸ್ತೆ ರಸ್ತೆಗಳಲ್ಲೂ ಕೂಡ ರಾರಾಜಿಸ್ತಾ ಇರುವಂಥದ್ದು. 7:15ಕ್ಕೆ ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಮೋದಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಲಿದ್ದಾರೆ. ಜೊತೆಗೆ ಸಾಕಷ್ಟು ಕುತೂಹಲ ಕೂಡ ಇರುವಂಥದ್ದು, ಯಾರೆಲ್ಲ ಮೋದಿ ಅವರ ಸರ್ಕಾರದಲ್ಲಿ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಇದೆ. ಅದೆಲ್ಲದಕ್ಕೂ ಕೂಡ ಇನ್ನು ಕೆಲವೇ ಗಂಟೆಗಳಲ್ಲಿ ತೆರೆ ಬೀಳಲಿದೆ. ಯಾರೆಲ್ಲ ಇವತ್ತು ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾದು ನೋಡಬೇಕಾಗಿದೆ. ಆದರೆ 7:15ಕ್ಕೆ ರಾಷ್ಟ್ರಪತಿ ಭವನದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಲಿದ್ದಾರೆ. ಇದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ಕೂಡ ಈಗಾಗಲೇ ಇರುವಂಥದ್ದು. ಇನ್ನು ಮೋದಿ ಪದಗ್ರಹಣಕ್ಕೆ ಸಾಕಷ್ಟು ಜನ ಗಣ್ಯರನ್ನ ಕೂಡ ಆಹ್ವಾನ ಮಾಡಲಾಗಿದೆ. ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನಕ್ಕೆ ಕ್ಷಣಗಣನೆ. ಮೋದಿ ಜೊತೆ 63 ಸಚಿವರು ಪ್ರಮಾಣ ವಚನ ಸ್ವೀಕರಿಸುವಂತಹ ಸಾಧ್ಯತೆ ಇದೆ. ಇನ್ನು ಹಿಂದಿನ ಸಂಪುಟದಲ್ಲಿದ್ದ ಎಲ್ಲರಿಗೂ ಸಚಿವ ಸ್ಥಾನ ಫಿಕ್ಸ್. ಮೈತ್ರಿ ಪಕ್ಷಗಳಲ್ಲಿ ಬಹುತೇಕ ಹೊಸಬರಿಗೆ ಸಚಿವ ಸ್ಥಾನ ನೀಡುವಂತಹ ಸಾಧ್ಯತೆ ಇದೆ. ಮೈತ್ರಿ ಪಕ್ಷಗಳಿಗೆ 12 ಸಚಿವ ಸ್ಥಾನ ಮೀಸಲಾಗುವಂತಹ ಸಾಧ್ಯತೆ ಇರುವಂತದ್ದು. ಅಂದ್ರೆ NDA ಮೈತ್ರಿಕೂಟ ಏನಿದೆ, ಇದರಲ್ಲಿ ಬಿಜೆಪಿಯನ್ನ ಹೊರತುಪಡಿಸಿ ಮೈತ್ರಿ ಪಕ್ಷಗಳೇನಿದ್ದಾವೆ ಇವುಗಳಿಗೆ 12 ಸಚಿವ ಸ್ಥಾನ ಮೀಸಲು ಇಡುವಂತಹ ಸಾಧ್ಯತೆ ಇದೆ. ಅದರಲ್ಲಿ ಇವತ್ತು ಯಾರೆಲ್ಲ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾದು ನೋಡಬೇಕಾಗಿದೆ. ತೀವ್ರ ಕುತೂಹಲವನ್ನ ಕೂಡ ಮೂಡಿಸಿದೆ. ಯಾರೆಲ್ಲ ಇವತ್ತು ಮೋದಿ ಜೊತೆಗೆ ಸಚಿವ ಸಂಪುಟವನ್ನ ಸೇರ್ಪಡೆ ಆಗಲಿದ್ದಾರೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿರುವಂಥದ್ದು. ಇನ್ನು ಮೋದಿ ಜೊತೆಗೆ 63 ಸಚಿವರು ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಹಿಂದಿನ ಸಂಪುಟದಲ್ಲಿದ್ದಂತಹ ಆಲ್ಮೋಸ್ಟ್ ಎಲ್ಲ ಸಚಿವರಿಗೂ ಕೂಡ ಸಚಿವ ಸ್ಥಾನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಕೂಡ ಪ್ರಮುಖ ಖಾತೆಗಳನ್ನ ತಮ್ಮ ಬಳಿಗೆ ಉಳಿಸಿಕೊಳ್ಳುವಂತಹ ಸಾಧ್ಯತೆ ಇರುವಂಥದ್ದು. ಇನ್ನು ಮೈತ್ರಿ ಪಕ್ಷಗಳಲ್ಲಿ ಬಹುತೇಕ ಹೊಸಬರಿಗೆ ಕೂಡ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಮೈತ್ರಿ ಪಕ್ಷಗಳಿಗೆ 12 ಸಚಿವ ಸ್ಥಾನ ಮೀಸಲಿಡುವಂತಹ ಸಾಧ್ಯತೆ ಇರುವಂಥದ್ದು. ಬಿಜೆಪಿಯ ಜೊತೆಗೆ NDA ಮೈತ್ರಿಕೂಟದಲ್ಲಿರುವಂತಹ ಮಿತ್ರ ಪಕ್ಷಗಳೇನಿದ್ದಾವೆ ಆ ಪಕ್ಷಗಳಿಗೆ ಬಿಜೆಪಿಯನ್ನ ಹೊರತುಪಡಿಸಿ ಬೇರೆ ಬೇರೆ ಪಕ್ಷಗಳಿಗೆ 12 ಸಚಿವ ಸ್ಥಾನ ಮೀಸಲಿಡುವಂತಹ ಸಾಧ್ಯತೆ ಇರುವಂಥದ್ದು. ಒಟ್ಟಾರೆಯಾಗಿ ಈಗಲೂ ಕೂಡ ಊಹಾಪೋಹಗಳು, ಸಾಧ್ಯತೆಗಳೇ ಹೆಚ್ಚಿನದಾಗಿರುವಂಥದ್ದು. ಅಂತಿಮವಾಗಿ ಸಂಪುಟ ರಚನೆಯಾದಂತಹ ಸಂದರ್ಭದಲ್ಲಿ ಯಾರಿಗೆಲ್ಲ ಸಚಿವ ಸ್ಥಾನ ಸಿಗುತ್ತೆ, ಯಾವ್ಯಾವ ಪಕ್ಷಕ್ಕೆ ಎಷ್ಟು ಸಚಿವ ಸ್ಥಾನವನ್ನ ನೀಡಲಾಗಿದೆ, ಇದೆಲ್ಲದಕ್ಕೂ ಕೂಡ ತೆರೆ ಬೀಳುತ್ತೆ. ಒಟ್ಟಾರೆ ಈಗ ಇವತ್ತು 7:15ಕ್ಕೆ ಪ್ರಧಾನಿ ಮೋದಿ ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಏನು ಅಧಿಕಾರ ಸ್ವೀಕಾರ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಜೊತೆಗೆ 63 ಜನ ಸಂಸದರು ಸಚಿವ ಸಂಪುಟವನ್ನ ಸೇರ್ಪಡೆ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ. ದೆಹಲಿಯಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಈಗಾಗಲೇ ಭರ್ಜರಿಯಾದಂತಹ ಸಿದ್ಧತೆಗಳಾಗ್ತಾ ಇರುವಂತದ್ದು ಪ್ರಧಾನಿ ಮೋದಿ ಅವರ ಪದಗ್ರಹಣ ಕಾರ್ಯಕ್ರಮಕ್ಕೆ. ಒಟ್ಟಾರೆಯಾಗಿ ದೆಹಲಿಯಲ್ಲಿ ಯಾವ ರೀತಿಯಾಗೆಲ್ಲ ಸಿದ್ಧತೆಗಳಾಗಿದ್ದಾವೆ, ಇದ್ರ ಜೊತೆಗೆ ಸಚಿವ ಸಂಪುಟವನ್ನ ಇವತ್ತು ಯಾರೆಲ್ಲ ಸೇರ್ಪಡೆಯಾಗುವಂತಹ ಸಾಧ್ಯತೆಗಳಿದ್ದಾವೆ, ಹೇಗೆ?
ಶಮಂತ, ಪ್ರಧಾನಿ ನರೇಂದ್ರ ಮೋದಿ ಅವರ ಮೂರನೇ ಅವಧಿಯ ಪದಗ್ರಹಣ ಕಾರ್ಯಕ್ರಮಕ್ಕೆ ಈಗ ತಾನೇ ಕ್ಷಣಗಣನೆ ಆರಂಭವಾಗಿದೆ. ರಾಷ್ಟ್ರಪತಿ ಭವನದಲ್ಲಿ ಅಧಿಕಾರ ಸ್ವೀಕಾರ ಮಾಡಲಿರುವಂತಹ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ದೇಶ ವಿದೇಶದ ಗಣ್ಯರು ಕೂಡ ಬಂದಿದ್ದಾರೆ. ಪ್ರಮುಖವಾಗಿ ಪ್ರಧಾನಿ ಮೋದಿ ಅವರ ಕ್ಯಾಬಿನೆಟ್ನಲ್ಲಿ ಯಾವ ಸೂತ್ರವನ್ನು ಪಾಲನೆ ಮಾಡಲಾಗುತ್ತೆ ಮತ್ತು ಯಾರಿಗೆ ಹೆಚ್ಚಿನ ಅವಕಾಶವನ್ನು ನೀಡಲಾಗುತ್ತೆ ಅನ್ನುವಂತಹ ದೊಡ್ಡ ಮಟ್ಟಿಗಿನ ಕುತೂಹಲ ಇತ್ತು. ಬಹುತೇಕ ಆ ಎಲ್ಲ ಕುತೂಹಲಗಳಿಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ನಡೆದಂತಹ ಚಹಾಕೂಟದಲ್ಲಿಯೇ ಉತ್ತರ ಸಿಕ್ಕಂತೆ ಕಾಣ್ತಾ ಇದೆ. ಪ್ರಮುಖವಾಗಿ NDA ಮಿತ್ರ ಪಕ್ಷಗಳನ್ನ ಈ ಬಾರಿ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು. ಹೀಗಾಗಿ NDA ಮಿತ್ರ ಪಕ್ಷಗಳ ಪ್ರಾಬಲ್ಯವೇ ಹೆಚ್ಚಾಗಿರುತ್ತೆ ಅನ್ನುವಂತಹ ಬಹುದೊಡ್ಡ ನಿರೀಕ್ಷೆ ಇತ್ತು. ಮತ್ತು ಆ ರೀತಿಯ ಡಿಮಾಂಡ್ಗಳನ್ನ JDU ಮತ್ತು TDP ಸೇರಿದಂತೆ ಉಳಿದ ಎಲ್ಲ NDA ಮಿತ್ರ ಪಕ್ಷಗಳು ಪ್ರಧಾನಿ ಮೋದಿ ಅವರ ಎದುರು ಇಟ್ಟಿದ್ದಾರೆ ಅನ್ನುವಂತಹ ಚರ್ಚೆಗಳು ಜೋರಾಗಿ ನಡೆದಿತ್ತು. ಆದರೆ ಇದೀಗ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಮಿತ್ರ ಪಕ್ಷಗಳು ಮತ್ತು ಬಿಜೆಪಿ ಎರಡನ್ನೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಆಗಿ ತೆಗೆದುಕೊಂಡು ಹೋಗುವಂತಹ ಒಂದು ಕ್ಯಾಬಿನೆಟ್ ಅನ್ನ ಎಲ್ಲ ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಚನೆ ಮಾಡಿದಂತೆ ಕಾಣ್ತಾ ಇದೆ. ಕೇವಲ NDA ಮಿತ್ರ ಪಕ್ಷಗಳಿಗೆ ಮಾತ್ರ ಹೆಚ್ಚಿನ ಪ್ರಾಧಾನ್ಯವನ್ನು ಕೊಟ್ಟಿಲ್ಲ, ಬಿಜೆಪಿಯನ್ನು ಕೂಡ ಬ್ಯಾಲೆನ್ಸ್ ಮಾಡುವಂತಹ ಒಂದು ಕ್ಯಾಬಿನೆಟ್ ಅನ್ನ ರಚನೆ ಮಾಡಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು 5 ವರ್ಷಗಳ ತಮ್ಮ ಯಾವ ರೀತಿಯ ಕನಸಿದೆ, ವಿಕಸಿತ ಭಾರತದ ರೂಪುರೇಷೆ ಏನು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಇವತ್ತು ಬೆಳಗ್ಗೆ ನಡೆದಂತಹ ಸಂಭಾವ್ಯ ಸಚಿವರ ಒಂದು ಸಭೆಯಲ್ಲೂ ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಇವತ್ತು ಸಂಜೆ 7:15ಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪದಗ್ರಹಣವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಒಟ್ಟು 63 ಮಂದಿ ಸಚಿವರಾಗಿ ಪದಗ್ರಹಣವನ್ನ ಮಾಡ್ತಾರೆ. ಇದರಲ್ಲಿ ಕ್ಯಾಬಿನೆಟ್ ರ್ಯಾಂಕ್ ಸೇರಿದ ಜೊತೆಗೆ ಜೊತೆಗೆ ರಾಜ್ಯ ಖಾತೆಯ ಸಚಿವರ ಸ್ಥಾನವೂ ಕೂಡ ಇದೆ. ಕರ್ನಾಟಕದಲ್ಲಿ 5 ಮಂದಿಗೆ ಸಚಿವ ಸ್ಥಾನ ಲಭಿಸಿರುವಂತಹ ಒಂದು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದ್ದಾವೆ. ವಿ ಸೋಮಣ್ಣ, ಪ್ರಹ್ಲಾದ್ ಜೋಶಿ, HD Kumaraswamy, Shobha Karandlaje ಹಾಗೂ ರಾಜ್ಯಸಭಾ ಸದಸ್ಯೆಯಾಗಿರುವಂತಹ ಮತ್ತು ಕರ್ನಾಟಕವನ್ನು ಪ್ರತಿನಿಧಿಸುವಂತಹ ನಿರ್ಮಲಾ ಸೀತಾರಾಮನ್ ಅವರಿಗೂ ಕ್ಯಾಬಿನೆಟ್ನಲ್ಲಿ ಒಂದು ಸ್ಥಾನ ಸಿಗುವಂತಹ ಲಕ್ಷಣಗಳಿದ್ದಾವೆ. ಇದರ ಜೊತೆಗೆ TDP ಮತ್ತು JDUಗೆ ತಲಾ 2 ಸ್ಥಾನಗಳನ್ನ ಮಾತ್ರ ಇದೀಗ ಬಿಜೆಪಿ ಹಂಚಿಕೆಯನ್ನ ಮಾಡಿದೆ. ಅಲ್ಲಿ 3ರಿಂದ 5 ಸ್ಥಾನಗಳನ್ನ ಕೊಡಬೇಕು ಅನ್ನುವಂತಹ ಒತ್ತಡಗಳು ಮೊದಲು ಸೃಷ್ಟಿಯಾಗಿತ್ತು. TDP ಕೂಡ 5 ಸಚಿವ ಸ್ಥಾನವನ್ನ ಕೇಳ್ತಾ ಇತ್ತು. ಅದರಲ್ಲಿ 3 ಕ್ಯಾಬಿನೆಟ್ ರ್ಯಾಂಕು ಮತ್ತು 2 ರಾಜ್ಯ ಖಾತೆ ಸಚಿವ ಸ್ಥಾನವನ್ನು ಕೊಡಬೇಕು ಅನ್ನುವಂತಹ ಒತ್ತಡವನ್ನ ಪ್ರಾರಂಭಿಕ ಹಂತದಲ್ಲಿ ಮಾಡಲಾಗಿತ್ತು. ಅದೇ ರೀತಿಯಲ್ಲಿ JDU ಕೂಡ ಕನಿಷ್ಠ 5 ಸಚಿವ ಸ್ಥಾನವನ್ನು ಕೊಡಬೇಕು ಅನ್ನುವಂಥ ಒಂದು ಡಿಮ್ಯಾಂಡ್ ಅನ್ನ NDA ಮೀಟಿಂಗ್ನಲ್ಲಿ ಪ್ರಸ್ತಾಪವನ್ನ ಮಾಡಲಾಗಿತ್ತು. ಆದರೆ ಇದೀಗ ಎಲ್ಲ ಸದ್ಯದ ಸ್ಥಿತಿಗತಿಗಳನ್ನ ನೋಡಿದ್ರೆ ಬ್ಯಾಲೆನ್ಸಿಂಗ್ ಆದಂತಹ ಕ್ಯಾಬಿನೆಟ್ನಲ್ಲಿ JDU ಮತ್ತು TDP ಕೇವಲ ಎರಡೆರಡು ಸಚಿವ ಸ್ಥಾನಕ್ಕೆ ಮಾತ್ರ ಸೀಮಿತ ಆಗುವಂತಹ ಸಾಧ್ಯತೆ ಇದೆ. ಮುಂಬರುವಂತಹ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಸಂದರ್ಭದಲ್ಲಿ ಒಂದಷ್ಟು ರಾಜ್ಯ ಖಾತೆಗಳು ಈ ಎರಡು ಪಕ್ಷಕ್ಕೂ ಕೂಡ ದಕ್ಕಬಹುದು. ಇನ್ನುಳಿದಂತೆ JDS, HM, ಮತ್ತು LJP ಸೇರಿದಂತೆ ಯಾರು ಅಂಗಪಕ್ಷಗಳು ಬೇರೆ ಬೇರೆ ರಾಜ್ಯಗಳಲ್ಲಿ NDA ಜೊತೆ ಕೈ ಜೋಡಿಸಿದಾವೆ, ಅಲ್ಲಿ 2ರಿಂದ 3 ಖಾತೆಗಳನ್ನ ತೆರೆಯೋದಕ್ಕೆ ಸಾಧ್ಯವಾಗಿದೆ. ಆ ಎಲ್ಲ ಪಕ್ಷಗಳಿಗೂ ಕೂಡ ಒಂದೊಂದು ಸಚಿವ ಸ್ಥಾನವನ್ನು ನೀಡಲಾಗಿದೆ. JDSನ HD Kumaraswamy ಅವರಿಗೆ ಬಹುತೇಕ ಕ್ಯಾಬಿನೆಟ್ ರ್ಯಾಂಕು ಮತ್ತು ಅವರು ಕೇಳಿದಂತಹ ಕೃಷಿ ಖಾತೆಯನ್ನ ಕೊಡುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ. ಇದೇ ರೀತಿಯಲ್ಲಿ ಚಿರಾಗ್ ಪಾಸ್ವಾನ್ ಅವರ ಪಕ್ಷಕ್ಕೂ ಕೂಡ ಒಂದು ಕ್ಯಾಬಿನೆಟ್ ರ್ಯಾಂಕಿನ ಸಚಿವ ಸ್ಥಾನವನ್ನು ನೀಡಲಾಗಿದೆ. ಅದೇ ರೀತಿಯಲ್ಲಿ ಮಾಂಜಿ ಅವರ ಪಕ್ಷಕ್ಕೂ ಕೂಡ ಒಂದು ಕ್ಯಾಬಿನೆಟ್ ರ್ಯಾಂಕಿನ ಸಚಿವ ಸ್ಥಾನವನ್ನು ನೀಡಲಾಗಿದೆ. ಈ ಮೂಲಕ ಒಂದಷ್ಟು ಬ್ಯಾಲೆನ್ಸಿಂಗ್ ಮಾಡುವಂಥ ಪ್ರಯತ್ನವನ್ನ ಇಲ್ಲಿ ಮಾಡಲಾಗಿದೆ. ಇದರಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನು ನಾವು ಗಮನಿಸಬೇಕು. ಹಿಂದೆ ಯಾರೆಲ್ಲ ಮೋದಿಯವರ ಆಡಳಿತದಲ್ಲಿ ಅವರ ಅವಧಿಯಲ್ಲಿ ಕ್ಯಾಬಿನೆಟ್ ಆಗಿ ತಮ್ಮ ಅಧಿಕಾರ ಮತ್ತು ಅನುಭವವನ್ನು ಧಾರೆ ಎರೆದಿದ್ರು ಅಂಥವ್ರನ್ನ ಈ ಅವಧಿಗೂ ಕೂಡ ಮುಂದುವರಿಸಿದಂತಹ ಲಕ್ಷಣಗಳಿದ್ದಾವೆ. ಇದರಲ್ಲಿ ಅನುರಾಗ್ ಠಾಕೂರ್ ಮತ್ತು ಸ್ಮೃತಿ ಇರಾನಿ ಅವರು ಸೋತ ಕಾರಣಕ್ಕೋಸ್ಕರ ಅವ್ರನ್ನ ಕೈಬಿಡಲಾಗಿದೆ. ಅನುರಾಗ್ ಠಾಕೂರ್ ಅವರು ಗೆದ್ದರೂ ಕೂಡ ಅವ್ರನ್ನ ಕ್ಯಾಬಿನೆಟ್ನಿಂದ ಸದ್ಯಕ್ಕೆ ಹೊರಗಿಡಲಾಗಿದೆ. ಇನ್ನುಳಿದಂತೆ ಪ್ರಹ್ಲಾದ್ ಜೋಶಿ ಅವರು ಹಿಂದಿನ ಕ್ಯಾಬಿನೆಟ್ನಲ್ಲೂ 2 ಕ್ಯಾಬಿನೆಟ್ನಲ್ಲೂ ಕೂಡ ಇದ್ದು ಅನುಭವವನ್ನು ಪಡೆದುಕೊಂಡಂಥವರು. ಜೊತೆಗೆ ಉಳಿದಂತಹ ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್ ಸೇರಿದಂತೆ ಪ್ರಮುಖ ನಾಯಕರಿಗೂ ಕೂಡ ಒಂದು ಅವಕಾಶವನ್ನು ಕೊಡೋ ಮೂಲಕ ಒಂದ್ ಕಡೆ ಹೊಸ ಸಂದೇಶವನ್ನು ರವಾನೆ ಮಾಡುವಂತ ಮತ್ತು ವಿಕಸಿತ ಭಾರತದ ತಮ್ಮ ಅಜೆಂಡಾ ಏನಿದೆ ಅದನ್ನ ಮಾಡೋದಕ್ಕೆ ಬೇಕಾದಂತ ಕ್ಯಾಬಿನೆಟ್ ಅನ್ನು ತಾವು ರಚನೆ ಮಾಡಿದೀವಿ ಎನ್ನುವಂತ ಸಂದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ರವಾನೆ ಮಾಡಿದೆ. ಶಮಂತ.
ಧನ್ಯವಾದ ಪ್ರಸನ್ನ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ರಾಜ್ಯದ ಐವರಿಗೆ ಕೇಂದ್ರದಲ್ಲಿ ಮಂತ್ರಿ ಪಟ್ಟ ಫಿಕ್ಸ್. ಹಾಗಾದ್ರೆ ಐವರಿಗೆ ಸಚಿವ ಸ್ಥಾನ ಸಿಗಲಿದೆ ಅಂತ ಸೋಮಣ್ಣ ಹೇಳಿದ್ದಾರೆ. ಐವರಿಗೆ ಸಚಿವ ಸ್ಥಾನ ಸಿಗಲಿದೆ ಅಂತ ತುಮಕೂರು ಸಂಸದ ಸೋಮಣ್ಣ ಹೇಳಿದ್ದಾರೆ. ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣಗೆ ಚಾನ್ಸ್ ಸಿಗುವಂತಹ ಸಾಧ್ಯತೆ ಇದೆ. ನಿರ್ಮಲಾ ಸೀತಾರಾಮನ್ಗೆ ಮಂತ್ರಿ ಪಟ್ಟ ಫಿಕ್ಸ್. ಇದರ ಜೊತೆಗೆ ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ ಕೂಡ ಈ ಬಾರಿ ಸಂಪುಟಕ್ಕೆ ಸೇರುವಂತಹ ಸಾಧ್ಯತೆ ಇದೆ.
मिनिस्टर साहब, हमारा नेता अमित शाह जी, नड्डा जी, ऑल अदर्स, संतोष जी, हमारा का स्टेट लीडर येडियूरप्पा जी, विजयेंद्र, अशोक, बसवराज बोम्मई, सब भी मिलको मुझे अभी मंत्री को अवकाश देखो है, वो अवकाश मैं चैलेंज में लेको काम करने का चालू करते।
कर्नाटका की अगर बात करें, कर्नाटक में जो रिस्पॉन्स, जो रिजल्ट आया इस बार, उससे आप सेटिस्फाइड है? पिछली बार से कम सीट्स आई हैं कर्नाटका में।
वो सब भी हो गया।
जी।
अभी कैसा करना, कैसा पार्टी हम अपलिफ्ट करना, वो करने का मेरा क्या 40 इयर्स का मैं मेरा ये है, वो उसको ये करेंगे, समर्पण करेंगे।
एक लास्ट क्वेश्चन सर, कर्नाटका से कितने लोग कैबिनेट में शामिल हो रहे हैं अगर आज की बात करें?
आज टोटली 5, Nirmala Sitharaman ji, Joshi ji, Kumaraswamy ji and Shobha, myself. Minister साहब।